ದೊಕಿಲೆ ಹದಿನೆಂಟು ಜಾತಿಗೆ ಹೇಳತೇನೆ, ಏಕಮುಂಡಗಿಯ ಮಾತಿದು ಗೊತ್ತು. ಬೊಕಿಯೊಳಗ ಮೂರು ಲೋಕ ಹುಟ್ಟಿತು, ಆ ಕುಲ ಈ ಕುಲ ಎಲ್ಲಿತ್ತೋ.
ದಾರ್ಶನಿಕ, ತತ್ವಪದಕಾರ, ಕರ್ನಾಟಕದ ಕಬೀರ ಸಂತ ಶಿಶುನಾಳ ಶರೀಫರು ಈ ನಾಡಿಗೆ ನೀಡಿದ ಕೊಡುಗೆ ಅಷ್ಟಿಷ್ಟಲ್ಲ. ತಮ್ಮ ಬದುಕು, ಚಿಂತನೆ, ತತ್ವಪದಗಳಿಂದ ಜನರ ಮೇಲೆ ಅವರು ಅಪಾರ ಪ್ರಭಾವ ಬೀರಿದರು. ಇಂದಿಗೂ ಕೋಮು ಸೌಹಾರ್ದತೆ ಅಂದರೆ ರಾಜ್ಯದಲ್ಲಿ ಸಂತ ಶಿಶುನಾಳ ಶರೀಫರು ಮತ್ತು ಗುರುಗೋವಿಂದ ಭಟ್ಟರ ಒಡನಾಟವನ್ನೇ ನಿದರ್ಶನ ನೀಡಲಾಗ್ತದೆ. ಶರೀಫರು ಸರಳವಾದ ಜನರಾಡುವ ಭಾಷೆಯಲ್ಲಿಯೇ ಪದಗಳನ್ನು ಕಟ್ಟಿ ಸಮಾಜದ ಓರೆ ಕೋರೆಗಳನ್ನು ತಿದ್ದಿದವರು. ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಇದ್ದು ನಿಂತಲ್ಲಿಯೇ ಪದಗಳನ್ನು ಕಟ್ಟಿ ಹಾಡಿದ ಶರೀಫರು ವರಕವಿ ಎನ್ನಿಸಿಕೊಂಡರು. ಬನ್ನಿ, ಇಂತಹ ಮಹಾನ್ ವ್ಯಕ್ತಿಯನ್ನ ನಮ್ಮ ನಾಡಿಗೆ ನೀಡಿದ haveri ಜಿಲ್ಲೆಯ ಶಿಶುವಿನಾಳ ಗ್ರಾಮವನ್ನು ಒಮ್ಮೆ ಸುತ್ತಾಡಿಕೊಂಡು ಬರೋಣ. ಸಂತ ಶಿಶುನಾಳ ಶರೀಫರು ಹಾಗೂ ಅವರ ಗುರು ಕಳಸದ ಗೋವಿಂದ ಭಟ್ಟರ ಗದ್ದುಗೆ ಹಾಗೂ ಬಸವಣ್ಣನ ದೇವಾಲಯವಿರುವ ಜಾಗವನ್ನ ಶರೀಫಗಿರಿ ಎಂದು ಕರೆಯುತ್ತಾರೆ. ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳಧೀಶನ ಭಾಷೆ ಒಂದೇ ಎಂಬ ವಾಕ್ಯ ಗದ್ದುಗೆಯೊಳಗೆ ಹೋಗುವ ಮುನ್ನ ಕಾಣಿಸ್ತದೆ. ಶಿಶುನಾಳ ಶರೀಫರು ಬಳಸಿದ ತಂಬೂರಿ, ಸಾಮರಸ್ಯ ಸಾರಿದ ಗುರು ಶಿಷ್ಯರ ಕಪ್ಪು ಶಿಲೆಯ ಮೂರ್ತಿಗಳು ಇಲ್ಲಿ ಕಂಡು ಬರ್ತವೆ. ಗದ್ದುಗೆ ಎದುರು ವಿಶಾಲವಾದ ಬೇವಿನ ಮರದ ಕೆಳಗೆ ಅಮೃತ ಶಿಲೆಯಿಂದ ಮಾಡಿರುವ ಶಿಶುನಾಳ ಶರೀಫರು ಹಾಗೂ ಗುರು ಗೋವಿಂದ ಭಟ್ಟರ ಪ್ರತಿಮೆಗಳು ಭಕ್ತರನ್ನ ಸೆಳೆಯುತ್ತವೆ. ಹಿಂದೂ ಮುಸ್ಲಿಮರು ಸೇರಿದಂತೆ ಸರ್ವ ಧರ್ಮಗಳ ಜನರು ಇಲ್ಲಿಗೆ ಭೇಟಿ ಕೊಟ್ಟು ಪೂಜೆ ಸಲ್ಲಿಸುತ್ತಾರೆ.
ನಮ್ಮ ಶರೀಫಜ್ಜಾರು ಹದಿನೆಂಟುನೂರ ಹತ್ತೊಂಬತ್ತಕ್ಕೆ ಇದೇ ಊರಲ್ಲಿ ಶಿಶುನಾಳದಲ್ಲಿ ಜನಿಸಿದ್ರು. ಅವರು ಸುಮಾರು ಎಪ್ಪತ್ತು ವರ್ಷಗಳು ಅಂದ್ರೆ ಹದಿನೆಂಟುನೂರ ಎಂಬತ್ತೊಂಬತ್ತನೇ ಇಸ್ವಿಗೆ ಕಾಲವಾದರು. ಇದು ಶರೀಫಜ್ಜಾರ್ದ ಸ್ವಂತ ಅವ್ರದ್ದು ಇದು ಎರಡು ಎಕರೆ ಹೊಲ.
ಶರೀಫ್ ಅಜ್ಜಾರ್ದು ಮೊದ್ಲ ತಂದೆಯವ್ರು ತೀರ್ಕೊಂಡಾಗ ಅವ್ರದ್ದು ಸಮಾಧಿ ಇದ್ರೊಳಗೆ ಐತಿ, ತಂದೆಯವ್ರ ಸಮಾಧಿನು. ಅವಾಗ ತನ್ ಆಮೇಲೆ ಅವ್ರ ತಂದೆಯವ್ರು ತೀರ್ಕೊಂಡಾಗ ಒಂದು ಇಲ್ಲಿ ಬೇವಿನ ಗಿಡ ಹಚ್ಚಿದ್ರು ಶರೀಫ್ ಅಜ್ಜಾರ.
ಐದು
ತದನಂತರ ಒಂದು ಸುಮಾರು ಹದಿನೈದು ವರ್ಷಗಳ ನಂತರ ಅವ್ರ ತಾಯಿಯವರು ತೀರ್ಕೊಂತಾರ. ಅವ್ರ ತಾಯಿಯವ್ರದ್ದು ಸಮಾಧಿ ಇದ್ರೊಳಗೆ ಐತಿ. ಅದ್ರ ನಂತರ ಮತ್ತೊಂದು ಬೇವಿನ ಗಿಡ ಹಚ್ತಾರ. ಇಲ್ಲಿ ನೋಡ್ಬೋದು ನೀವು, ಎರಡು ಬೇವಿನ ಗಿಡ ಕಾಣಂಗಿಲ್ಲ, ಒಂದೇ ಬೇವಿನ ಗಿಡ ಕಾಣ್ತೈತಿ. ಅದ್ರ ನಂತರ ಸುಮಾರು ವರ್ಷಗಳ ನಂತರ ಶರೀಫ್ ಅಜ್ಜಾರು ಹದಿನೆಂಟುನೂರ ಎಂಬತ್ತೊಂಬತ್ತಕ್ಕೆ ತೀರ್ಕೊಂಡ್ರು. ಅವ್ರದ್ದು ಸಮಾಧಿ ಇದ್ರೊಳಗೆ ಐತಿ. ಹಿಂಗಾಗಿ ಶರೀಫ್ ಅಜ್ಜ, ಅವ್ರ ತಂದೆ ತಾಯಿ ಮೂರು ಜನರು ಸಮಾಧಿ ಐತಿದ. ಅದ ಈ ಕ್ಷೇತ್ರದ ವಿಶೇಷತೆ. ಆಮೇಲೆ ಶರೀಫ್ ಅಜ್ಜಾರು ಮೂಲ ಮೂಲತಃ ಮುಸ್ಲಿಮರು. ಅವರು ಈಗ ಅವರು ಮುಸ್ಲಿಮರಿದ್ರು, ಅವ್ರ ಗುರುಗಳು ಗೋವಿಂದಜ್ಜಾರು. ಈಗ ನೋಡ್ರಿ, ಈಗ ಇಪ್ಪತ್ತನೇ ಶತಮಾನದೊಳಗ ಜಾತಿ ಪದ್ಧತಿ ಐತಿ. ಅವಾಗ ಹದಿನೆಂಟನೇ ಶತಮಾನದೊಳಗ ಈ ಜಾತಿ ಪದ್ಧತಿನ ನಿರ್ಮೂಲನೆ ಮಾಡ್ಬೇಕಂತೇಳಿ ನಮ್ಮ ಗೋವಿಂದಜ್ಜಾರು ಬ್ರಾಹ್ಮಣರು, ಶಾಕ್ತ ಬ್ರಾಹ್ಮಣರು, ದೇವಿ ಆರಾಧಕರಾಗಿದ್ರು ಅವರು. ಅವ್ರು ಇಲ್ಲೇ ಪಕ್ಕದ ಗ್ರಾಮ ಕಳಸ್ದವ್ರು ಅವರು. ಅವರು ಬ್ರಾಹ್ಮಣರು ಇರೋದ್ರಿಂದ ಅವರು ಲಿಂಗೈಕ್ಯ ಆದ್ಮೇಲೆ ಅವರು ವೈಕುಂಠ ಸೇರಿದ ಮೇಲೆ ಅವ್ರದ್ದು ಚಿತಾಭಸ್ಮ ತಗೊಂಬಂದು ಶರೀಫಜ್ಜಾರ ಅಲ್ಲಿ ಒಂದು ಗೋವಿಂದಜ್ಜಾರ್ ಗುಡಿ ಮಾಡಿದ್ದಾರೆ. ಶರೀಫಜ್ಜಾರ ಅಲ್ಲಿದ್ದವ್ರು ಚಿತಾಭಸ್ಮ ತಗೊಂಬಂದು ಗೋವಿಂದಜ್ಜಾರದ ಒಂದು ಗುಡಿ ಮಾಡಿದ್ದಾರೆ.
ಶರೀಫಜ್ಜ ಸಾಕಷ್ಟು ಅವ ಕಾಲಜ್ಞಾನವನ್ನು ಮಾಡ್ಯಾನ. ಕಾಲಜ್ಞಾನದ ಜೊತೆಗೆ ಸಾಕಷ್ಟು ತತ್ವಪದಗಳನ್ನು ಹಾಡ್ಯಾನ. ಅದೇ ರೀತಿ ಬುಡುಬುಡಿಕೆನ ಪದ ಹಾಡ್ಯಾನ. ದೇವದೇವರ ದೇವರ ಮಗನ ದೇವಲೋಕದ ಬುಡುಬುಡಿಕೆ ಅಂತೇಳಿ. ಅಂದ್ರೆ ದೇವಲೋಕದ ಬುಡುಬುಡಿಕೆ ಅವ ಯಾರು? ಶರೀಫಜ್ಜ. ಪ್ರತಿಯೊಂದು ತತ್ವವನ್ನ ಅವ ತಾತ್ವಿಕವಾಗಿ ಯಾರೋ ಒಬ್ರು ಯಾರ ಹಾದಿ ಹೋಗೋರು ಹಾಡ ಹಾಡಿ ಹೋದಂಗೆ ಹಾಡಿ ಹೋಗಿಲ್ಲ ಅವ. ಪ್ರತಿಯೊಂದು ಒಂದು ಶಬ್ದದಲ್ಲಿ ಶಬ್ದದಲ್ಲಿ ತತ್ವ ಅಂತಕ್ಕಂಥದ್ದು ಅಡಿಗೆ ಐತಿ ಪ್ರತಿಯೊಂದು ಶಬ್ದದಲ್ಲಿ. ಅದಕ್ಕೆ ಆ ಶರೀಫಜ್ಜ ಅಂತಕ್ಕಂಥ ಸಾಮಾನ್ಯ ಅಲ್ಲ. ಶರೀಫಜ್ಜನ ಜಾತಿನೂ ಉಳಿಲ್ಲ, ಜಾತಿ ಸಂಬಂಧ ಇಲ್ಲ, ಜಾತಿ ಸೂತಕವೆಂಬ ಮಾತಿಲ್ಲ, ಸುಜ್ಞಾನ ಮಾರ್ಗದ ಜಾತಿ ಕರ್ಮಾದಿಗಳು ಮೊದಲಿಲ್ಲ ಅಂತ ಹೇಳ್ತಾರೆ. ಹಂಗ ಜಾತಿ ಅಂತಕ್ಕಂಥದ್ದು ಈ ಸುಜ್ಞಾನ ಮಾರ್ಗದಲ್ಲಿ ಇಲ್ಲ. ಯಾಕಂದ್ರೆ ಗುರು ಎಂಥವಿದ್ದ ಅಂದ್ರ ಗೋವಿಂದಜ್ಜ ಗಟ್ಟರು ಗಂಡಸಿದ್ದ ಅವ, ಗಟ್ಟರು ಗಂಡಸಿದ್ದ ಅವ. ಅವಾಗ ಬೋಧ ಮಾಡಿದ್ದ. ಏನು ಬೋಧ ಏನ ಹಾಕಿದ ಜನಿವಾರವ, ಬೋಧ ಮಾಡಿದ ಕೂಡಲೇ ಹೇಳ್ತಾನ ಶರೀಫಜ್ಜ, ಹಾಕಿದ ಜನಿವಾರವ ನೂಕಿದ ಭವಭಾರ ಬೇಕೇನಂತ ಬ್ರಹ್ಮ ಜ್ಞಾನ ಉಚ್ಚರಿಸಂದು. ಅವಂಗ ಜನಿವಾರ ಎಂತ ಹಾಕಿದ ಅಂದ್ರ ಏಳು ಏಳು ಒಂಬತ್ತು ಹೇಳಿದಲ್ಲ, ಈ ಸೋಹಂ ಅಂತಕ್ಕಂಥ ನಾಮ ಜ ಜನಿವಾರ ಹಾಕಿದವ. ಸೋಹಂ ಯಾವಾಗಲೂ ಶ್ವಾಸೋಚ್ಛ್ವಾಸದಲ್ಲಿ ಸೋಹಂ ಅಂತಕ್ಕಂಥ ಜಪ ಸತತವಾಗಿ ಅವನಲ್ಲಿ ನಡೀಲಿ ಅಂತಕ್ಕಂಥ ನಡೀತಕ್ಕಂಥ ವಿಧಾನವನ್ನ ಗೋವಿಂದಜ್ಜ ತಿಳಿಸಿದ. ಇದು ಬಹಳ ಮಹತ್ವದಂಥದ್ದು. ಹೊರಗೆ ಜನಿವಾರ ಹಾಕ್ತಾರ, ಏಳು ಐದು ಒಂಬತ್ತೈದು ಮೂರು ಐದು ಹಿಂಗೆ ಹಾಕೋ ಹಾಕೊಂತಾರೆ. ಆದ್ರೆ ನಿಜವಾದ ಜನಿವಾರವನ್ನು ಹಾಕಿದವ ಗೋವಿಂದಜ್ಜ.
ಈಗ ಸುಮಾರು ಈಗ ನಲ್ವತ್ತು ವರ್ಷಲಿಂತ್ರ ಸಕ್ರಿ ಓದ್ಸೋದಿಲ್ಲಿ. ಇವ ನಮ್ಮ ಹೊಲ ಬೇಸಾಯ ಮಾಡ್ತೇವಿ. ಇಲ್ಲೇ ನಮ್ದ ವರ್ಷಕ್ಕೊಮ್ಮೆ ಬರ್ತೈತಿ ಎಂಟು ಮಂತ್ಯಾನ ಅಂತಂಬ್ರು. ಎಂಟು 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 ಮನಿ ಅದಾವ. ಹಾ ಹಾ ಅದ ಹೊಲದ ಬೇಸಾಯ ಮಾಡ್ತೇವಿ, ಇಲ್ಲೇ ಚಾಕ್ರಿ ಮಾಡೋದು ನಾವು.
ಇದರ ಹತ್ತಿರವೇ ಶರೀಫರ ಜೀವನದ ಬಗ್ಗೆ ತಿಳಿಸುವ ಚಿತ್ರಗಳನ್ನು ಒಳಗೊಂಡ ಕಟ್ಟಡವಿದೆ. ಶಿಶುನಾಳ ಶರೀಫರು haveri ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಶಿಶುವಿನಾಳ ಗ್ರಾಮದಲ್ಲಿ ಜುಲೈ ಮೂರು ಸಾವಿರದ ಎಂಟುನೂರ ಹತ್ತೊಂಬತ್ತರಂದು ಜನಿಸಿದರು. ಇವರ ತಂದೆ ದೇವಕಾರ ಮನೆತನದ ಇಮಾಮ್ ಹಜರತ್ ಸಾಹೇಬರು ಹಾಗೂ ತಾಯಿ ಹಜ್ಜುಮಾ. ಇವರ ಪೂರ್ಣ ಹೆಸರು ಮೊಹಮ್ಮದ್ ಶರೀಫ. ಮುಲ್ಕಿ ಪರೀಕ್ಷೆ ಪಾಸು ಮಾಡಿದ ಬಳಿಕ ಶರೀಫರು ಕೆಲಕಾಲ ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡಿದರು. ಆದರೆ ಮುಂದೆ ಈ ಕೆಲಸವನ್ನ ಬಿಟ್ಟರು. ಮಗ ಕೆಲಸವನ್ನ ಬಿಟ್ಟು ಅಧ್ಯಾತ್ಮ ಚಿಂತನೆಯಲ್ಲಿ ತೊಡಗಿಸಿಕೊಂಡಿದ್ದರಿಂದ ಶರೀಫರ ತಂದೆ ತಾಯಿ ಅವರಿಗೆ ಕುಂದುಗೋಳ ನಾಯಕ ಮನೆತನದ ಫಾತಿಮಾ ಎಂಬುವರ ಜೊತೆಗೆ ಮದುವೆ ಮಾಡಿಸಿದರು. ಕೆಲವು ಸಮಯದ ನಂತರ ಇವರಿಗೆ ಒಂದು ಹೆಣ್ಣು ಮಗು ಜನಿಸಿತು. ಆದರೆ ದುರ್ದೈವದಿಂದ ಕೆಲವು ತಿಂಗಳುಗಳಲ್ಲಿ ಶರೀಫರ ಹೆಂಡತಿ ತೀರಿಕೊಂಡರು. ಶರೀಫರಿಗೆ ಜೀವನದಲ್ಲಿ ಬೇಸರವಾದರೂ ದೇವರಲ್ಲಿ ನಂಬಿಕೆ ಉಳಿದಿತ್ತು. ಶರೀಫರು ಆ ಬಳಿಕ ತಮ್ಮ ಜೀವನವನ್ನ ಅಧ್ಯಾತ್ಮ ಸಾಧನೆಗೆ ಮುಡಿಪಿಟ್ಟರು. ತಮಗೆ ಸರಿಯಾಗಿ ಮಾರ್ಗದರ್ಶನ ನೀಡುವಂತ ಗುರುವಿಗಾಗಿ ಅವರು ಊರೂರು ಅಲೆದರು. ಕೊನೆಗೆ ಗೋವಿಂದ ಭಟ್ಟರಲ್ಲಿ ಸರಿಯಾದ ಮಾರ್ಗದರ್ಶನ ದೊರೆಯಿತು. ಗುರು ಶಿಷ್ಯರಿಬ್ಬರು ಮಸೀದಿಗಳಿಗೆ, ದೇವಾಲಯಗಳಿಗೆ ಸಂದರ್ಶನಕ್ಕಾಗಿ ಹೊರಟರು. ಶರೀಫರು ಅನೇಕ ತತ್ವ ಪದಗಳನ್ನು ರಚಿಸಿ ಹಾಡಿದರು. ಶರೀಫರು ಹಾಡಿದ ಪದಗಳು ಧಾರವಾಡ ಜಿಲ್ಲೆಯ ಆಡುಭಾಷೆಯಲ್ಲಿವೆ. ಈ ಪದಗಳಲ್ಲಿ ಕೆಲವು ದೇವತಾ ಸ್ತುತಿಯ ಪದಗಳಾದರೆ ಇನ್ನು ಕೆಲವು ಪದಗಳು ತತ್ವಬೋಧನೆಯ ಪದಗಳಾಗಿವೆ.
ಶರೀಫರು ವಾಸ ಮಾಡುತ್ತಿದ್ದ ಮನೆಯನ್ನ ಈಗ ಪ್ರಾರ್ಥನಾಲಯವನ್ನಾಗಿ ಮಾಡಲಾಗಿದೆ. ಇಲ್ಲಿ ಕಾಣುವ ಕಟ್ಟೆಯ ಮೇಲೆ ಶರೀಫರು ಕುಳಿತುಕೊಂಡು ಜನರೊಡನೆ ವಿಚಾರಗಳನ್ನು ಹಂಚಿಕೊಳ್ತಾ ಇದ್ರು. ಶರೀಫರ ತಲೆಮಾರು ಇಂದಿಗೂ ಅವರ ಚಿಂತನೆಗಳನ್ನ ಜನರಿಗೆ ತಲುಪಿಸುವ ಕೆಲಸ ಮಾಡ್ತಾ ಇದೆ. ಇಲ್ಲಿ ಶರೀಫರ ಕುಟುಂಬದವರು ಅವರ ಅಣತಿಯಂತೆ ಪ್ರತಿ ವರ್ಷ ದವನದ ಹುಣ್ಣಿಮೆ ದಿವಸ ಎಲ್ಲಮ್ಮನ ಪಡ್ಲಿಗೆ ತುಂಬಿಸುತ್ತಿರುವುದನ್ನ ನೀವು ಕಾಣಬಹುದು. ಇಂದು ಸಮಾಜದಲ್ಲಿ ದ್ವೇಷ, ಅಸಹಿಷ್ಣುತೆ ಹೆಚ್ಚಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಗುರು ಶಿಷ್ಯರ ಸಾಮರಸ್ಯ ಎಲ್ಲರಿಗೂ ಪ್ರೇರಣೆಯಾಗಲೆಂದು ಆಶಿಸೋಣ.